ನಮಸ್ಕಾರ ವೀಕ್ಷಕರೇ, ಇದು ಕರ್ನಾಟಕ ಹಾರ್ಡ್ವೇರ್. ನೂತನವಾಗಿ ಪ್ರಾರಂಭಗೊಂಡ ನಮ್ಮ ಶಾಪ್ನಲ್ಲಿ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು, ಫರ್ನಿಚರ್ಸ್ ಮತ್ತು ಪೇಂಟ್ಸ್ ಯೋಗ್ಯ ದರದಲ್ಲಿ ಸಿಗುತ್ತವೆ.
ಕರ್ನಾಟಕ ಹಾರ್ಡ್ವೇರ್ ಮಾಡಿದಲೇಸಿ ನಮಗೆ ಅಲ್ಲಿ ಎಲ್ಲ ಅಂಗಡಿಗಳು ತರ್ತಿದ್ವಿ ನಾವು. ಪ್ರತಿಯೊಂದು ಅಂಗಡಿ ತರ್ತೀವಿ ನಮ್ಮ ಮನೆಯಾಗ, ಪ್ರತಿಯೊಂದು ಅಂಗಡಿ. ಅಲ್ಲಿಗೆ ಇಲ್ಲಿಗೆ ರೇಟ್ ಡಿಫ್ರೆನ್ಸ್ ಐತೆ. ಈ ಅಂಗಡಿ ಚಾಲು ಆದಲೇಸಿ ನಾವು ಇಲ್ಲೇ ತೊಗೊಂತೀವಿ. ಅಂದರೆ ರೇಟ್ ಅನುಕೂಲ ಐತೆ, ಮಾಲು ಗ್ಯಾರಂಟಿ ಮಾಲು. ಮಾಲು ಬೇಕಾದ್ರೆ ಪಕ್ಕ ಇರ್ತೈತೆ, ಗ್ಯಾರಂಟಿ ಮಾಲು. ಆಮೇಲೆ ಆರ್ಡ್ರ್ ಆಪ್ಷನು, ಇಂಜೀಸು, ನೀನು ಯಾವ ತಗೋ, ಎಲ್ಲ ಚಲೋ ಮಾಲೆ. ಈಗ ಡೋರುಗಳಾಗಲಿ, ಬಾತ್ರೂಮ್ ಡೋರು ಅವೆಲ್ಲ ಕರೆಕ್ಟ್ ಕ್ವಾಲಿಟಿ, ಫ್ರೆಶ್ ಡೋರ್ ಆಗಲಿ, ಯಾವ್ದಾರ ತಗೊಳ್ಳಿ ನೀವು, ಇದು ಮಾಡಿ ಎಲ್ಲ ಮಾಲ್ ಬೇಕಾದ್ರೆ. ಆಮೇಲೆ ವುಡ್ ಪ್ರೈಮರ್ ಆಗಲಿ, ಪೇಂಟಿಂಗು ಅಂತ ನಾವು ಪ್ಯಾನ್ ಎಲ್ಲ ಮಸ್ತ್ ಇರ್ತದೆ ಮಾಲು. ನಾವು ಫರ್ನಿಚರ್ ಮಾಡೋ ಹೊತ್ನ್ಯಾಗ ಡೆಕ್ಲಮ್ ಶೀಟು ಅವೆಲ್ಲ ಇವೆಲ್ಲ ತಗೊಂಡ್ರು ಕರೆಕ್ಟೇ ಇರ್ತವೆ. ಯಾವ ಕ್ವಾಲಿಟಿ ಹೇಳ್ತೋ ಅದೇ ಕ್ವಾಲಿಟಿ ಕೊಡ್ತಾರೆ.
ನೂತನ ಮನೆ ಕಟ್ಟಿದಂತಹ ಗ್ರಾಹಕರೇ ಅಥವಾ ಹಳೆ ಕಟ್ಟಡ ರಿಪೇರಿ ಮಾಡಿದಂತಹ ಗ್ರಾಹಕರೇ, ತಮ್ಮ ಮನೆಗೆ ಹೊಸ ಮಾದರಿಯ high-tech door kit, SS door kit, bathroom hinges, PVC door, laminated door, cemented door, Dulux paint, waterproof crack seal, Master Fixit ಕಂಪನಿಯ cooling paint, design paint stickers, ಎಲ್ಲ ಹಾರ್ಡ್ವೇರ್ ವಸ್ತುಗಳು ಸಿಗುತ್ತವೆ.
2 ತಿಂಗಳಿಂದ ನಾನು ನೋಡಿ ನೋಡಿ ಹೋಗಿರೋದು ಅಂಗಡಿ. ಇಲ್ಲಿ ಬೇರೆ ಅಂಗಡಿಗೆ ಇಲ್ಲಿಗೆ ಕಂಪೇರ್ ಮಾಡಿದರೆ ಪ್ಲೌಡಲ್ಲಿ ಅದು ಆಗ್ಬೋದು, ಫೆವಿಕಲಲ್ಲಿ ಆಗ್ಬೋದು, ವಿತ್ ಇನ್ನಿತರ ಎಲ್ಲ ಮೆಟೀರಿಯಲ್ ಆಗಿರ್ಬೋದು, ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದಾರೆ. ರೀಸನಬಲ್ ರೇಟು, ಪಾರ್ಟಿಗೇನು ಮೋಸ ಇರೋಲ್ಲ, ತಗೊಂಡು ಹೋಗ್ಬೋದು, ಚೆನ್ನಾಗೈತೆ. ನಾವು ಹೇಳಿದ ರೇಟು ಡಿಸ್ಕೌಂಟನ್ನು ಐತೆ ಇದರಲ್ಲಿ. ಪ್ಲೌಡಲ್ಲಿ ಹೇಳ್ಬೇಕಂದ್ರೆ ತಾಜ್ ಒಂದಿದೆ ರೀ, ತಾಜ್ ಒಂದಿದೆ, ಇನ್ನೊಂದು ಕ್ಯಾಲ್ವಿನ್ ಪ್ಲೇ ಅಂತಿದೆ. ಇದರಲ್ಲಿ ತಾಜ್ ತಗೊಂಡು ಹೋದವ್ರು ಇನ್ನೊಂದು ಕಂಪ್ನಿ ಯೂಸ್ ಮಾಡೋಕ್ಕೆ ಹೋಗಲ್ಲ. First of all Taj plywood use ಮಾಡಿದವರಾದರೆ, carpenter ಆದರೆ ಅಷ್ಟು ನಂಬರ್ 1 ಕ್ವಾಲಿಟಿ ಐತೆ. ಯಾಕಂದರೆ ನಾಲ್ಕು ನಾಲ್ಕು ಬ್ಲೇಡ್ ಹೋಗಿದ್ದಾವೆ ಕಟಿಂಗ್ ಮಾಡೋದ್ರಲ್ಲಿ, ಅಷ್ಟು ಚೆನ್ನಾಗಿದೆ, ನಂಬರ್ 1 ಇದೆ. ಅವತ್ತಿನವರೆಗೆ ಇದುವರೆಗೂ ನಾನು ಯಾವ ಅಂಗಡಿಗೆ ಹೋಗ್ತಾ ಇಲ್ಲ, ಅಷ್ಟು ನಂಬರ್ 1 ಕ್ವಾಲಿಟಿ ಇರೋ ಅಂಗಡಿ ಇದು, ಕರ್ನಾಟಕ ಹಾರ್ಡ್ವೇರ್ ಅಂತ.
ಸೀಲ್ ಏನದು?
ಡಾಕ್ಟರ್ ಫಿಕ್ಸು ರೂಪ್ಸಲ್ಲಿದ್ದು ಮೇಲೆ ತಗಡನ ಆಗ್ಬೋದು, ಚೆತ್ತನೂ ಆಗ್ಬೋದು. ಇದನ್ನು ಹಚ್ಚಿದರೆ 10% ಹೀಟ್ ಕಮ್ಮಿ ಆಗುತ್ತೆ. ಇನ್ನು ಇದ್ರ ಮೇಲಿಂದ 40 ಡಿಗ್ರಿ ಪೀಸ್ ಐತಲ್ಲ, 10% ಕಮ್ಮಿ ಆಗುತ್ತೆ ಇದರಲ್ಲಿ.
ಇದು 40 ಡಿಗ್ರಿ ಬಿಸಿಲಾಗಲ್ಲ.
ಇದು ಹಚ್ಚಿಬಿಟ್ರೆ ವಾಟರ್ ಪ್ರೂಫ್ ಇದು.
ಸ್ಥಳ: ಓಲ್ಡ್ ಟಿವಿಎಸ್ ಶೋರೂಮ್, ರಾಯಚೂರು ರಸ್ತೆ, ಮಾನ್ವಿ. Mobile number 9426188996. ಮತ್ತೊಂದು ಸಂಖ್ಯೆ 7996285156.